ಸಕಲ ಕಲಾವಲ್ಲಭ, ತಪ್ಪಿದ್ದರೆ ನಯವಾಗಿಯೇ ತಿದ್ದಿಕೊಳ್ಳುವ ಜಾಣ, ಸ್ಟ್ರಾಂಗ್ ಸ್ಪರ್ಧಿ ಎಂದೇ ಗುರುತಿಸಿಕೊಂಡಿದ್ದ Karthik Mahesh Bigg Boss season 10 ಟ್ರೋಫಿಯನ್ನು ಗೆದ್ದು ಬೀಗಿದ್ದಾರೆ. ಅತ್ಯಧಿಕ ವೋಟ್ ಪಡೆದ ಕಾರ್ತಿಕ್ ಮಹೇಶ್ ಅಪಾರ ವೀಕ್ಷಕರ ಮನಸ್ಸನ್ನು ಗೆದ್ದಿದ್ದಲ್ಲದೆ ಬಿಗ್ ಬಾಸ್ ವಿನ್ನರ್ ಆಗಿದ್ದಾರೆ. ಕಿಚ್ಚ ಸುದೀಪ್ ಕಾರ್ತಿಕ್ ಅವರ ಕೈ ಎತ್ತಿ ಗೆಲುವಿನ ಕಿರೀಟ ತೊಡಿಸಿದ್ದಾರೆ. ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಆಗಿ ಮಿಂಚಿದ್ದಾರೆ. ಕರ್ನಾಟಕದ ಕ್ರಶ್ ಆಗಿರುವ ಸಂಗೀತಾ ಶೃಂಗೇರಿ ಎರಡನೇ ರನ್ನರ್ ಅಪ್ ಆಗಿದ್ದಾರೆ. ಅಸಮರ್ಥರು ಎಂಬ ಹಣೆಪಟ್ಟಿಯೊಂದಿಗೆ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟವರು ಕಾರ್ತಿಕ್ ಮಹೇಶ್. ಮೊದಲ ವಾರವೇ ತಾನು ಸಮರ್ಥ ಅಂತ ಟಾಸ್ಕ್ನಲ್ಲಿ ತೋರಿಸಿಕೊಟ್ಟರು. ಕಾರ್ತಿಕ್ ಫಿಸಿಕಲಿ ಸ್ಟ್ರಾಂಗ್ ಸ್ಪರ್ಧಿ ಎಂದೇ ಪ್ರತಿ ವಾರ ಕೂಡ ತೋರಿಸಿಕೊಳ್ಳುತ್ತಲೇ ಬಂದಿದ್ದರು. ಎಲ್ಲಾ ಟಾಸ್ಕ್ಗಳಲ್ಲೂ ಕಾರ್ತಿಕ್ ಮಹೇಶ್ ಉತ್ತಮ ಪ್ರದರ್ಶನ ಕೊಟ್ಟಿದ್ದಾರೆ. ಅನೇಕ ಬಾರಿ ವಿನಯ್ ಮೈಕಲ್ಗೆ ಕಾರ್ತಿಕ್ ಪ್ರಬಲ ಪೈಪೋಟಿ ನೀಡಿದ್ದಾರೆ. ಕಾರ್ತಿಕ್ ಸ್ಟ್ರಾಂಗ್ ಅನ್ನೋ ಕಾರಣಕ್ಕೆ ಕೆಲ ಟಾಸ್ಕ್ಗಳಲ್ಲಿ ಅವಕಾಶ ವಂಚಿತರಾಗಿದ್ದು ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ಬಿಟ್ಟರೆ ಸಹ ಸ್ಪರ್ಧಿಗಳಿಗೆ ಅಡುಗೆ ಮಾಡಿ ಬಡಿಸಿದವರು ಕಾರ್ತಿಕ್ ಮಹೇಶ್. ಅಡುಗೆ ಮಾಡೋದ್ರಿಂದ ಹಿಡಿದು ಬೇರೆ ಕೆಲಸಗಳಲ್ಲೂ ಕಾರ್ತಿಕ್ ಅವರದ್ದು ಎತ್ತಿದ ಕೈ. ದೊಡ್ಡ ಮನೆಯಲ್ಲಿ ಸದಾ ಸಕ್ರಿಯವಾಗಿ ಲವಲವಿಕೆಯಿಂದ ಕಾಣಿಸಿಕೊಂಡಿದ್ದಾರೆ ಕಾರ್ತಿಕ್ ಮಹೇಶ್. ಸಂಗೀತಾ ಜೊತೆ ಸ್ನೇಹದಲ್ಲಿದ್ದ ಕಾರ್ತಿಕ್ ತೀರಾ ಆಪ್ತರಾಗಿದ್ದರು. ಸಂಗೀತ ಮುನಿಸಿಕೊಂಡು ದೂರ ಹೋದ ಮೇಲೆ ನಮ್ರತಾ ಜೊತೆ ತಮಾಷೆಗಾಗಿ ಫ್ಲರ್ಟ್ ಕೂಡ ಮಾಡಿದ್ದರು. ಲವರ್ ಬಾಯ್ ಆಗಲು ಹೋದ ಕಾರ್ತಿಕ್ಗೆ ಪ್ಲಸ್ಗಿಂತ ಮೈನಸ್ ಆಗಿದ್ದೇ ಹೆಚ್ಚು. ಕಾರ್ತಿಕ್ ವಿಚಾರದಲ್ಲಿ ಒಂದಂತೂ ಹೇಳಲೇಬೇಕು. ಟಾಸ್ಕ್ ಸಮಯದಲ್ಲಿ ಮಾತ್ರ ವಿನಯ್ ಜೊತೆ ಜಗಳ ಮಾಡುವ ಕಾರ್ತಿಕ್ ಸ್ನೇಹಿತನ ಜೊತೆ ಪ್ರೀತಿಯಿಂದಲೇ ಇರುತ್ತಿದ್ದರು. ಕೊನೆ ವಾರಗಳಲ್ಲಿ ಸ್ನೇಹಿತ ವಿನಯ್ ತನಗೆ ಮಾಡಿರುವ ಸಹಾಯಕ್ಕೆ ತುಂಬ ಮನಸ್ಸಿನಿಂದ ಧನ್ಯವಾದ ಕೂಡ ಹೇಳಿದ್ದರು. ಜೊತೆಗೆ ತನಿಷಾ ಜೊತೆ ಸುಂದರ ಸ್ನೇಹ ಇಟ್ಟುಕೊಂಡಿದ್ದರು. ಕೆಲವು ಬಾರಿ ಗೇಮ್ ಮೇಲೆ ಮಾತ್ರ ಫೋಕಸ್ ಮಾಡಿದ ಕಾರ್ತಿಕ್ ಸ್ನೇಹವನ್ನು ಮರೆತರು. ಇದೇ ಅವರಿಗೆ ಮೈನಸ್ ಕೂಡ ಆಯಿತು. ಕಾರ್ತಿಕ್ ನಾಮಿನೇಷನ್ನಿಂದಾಗಿ ತನಿಷಾ ಎಲಿಮಿನೇಟ್ ಆದರು. ಫ್ರೆಂಡ್ ಆಗಿ ತಮ್ಮನ್ನ ಸೇಫ್ ಮಾಡಲಿಲ್ಲ ಎಂದು ಲೂಡೋ ಟಾಸ್ಕ್ ವೇಳೆ ಕಾರ್ತಿಕ್ ಮೇಲೆ ಸಂಗೀತಾ ಸಿಟ್ಟಾಗಿದ್ದರು.
ಹೆಚ್ಚು ಟ್ರಿಗರ್ ಆಗುತ್ತಿದ್ದಾಗ ಕಾರ್ತಿಕ್ ತಾಳ್ಮೆಯಿಂದ ವರ್ತಿಸಿದ್ದು ಇದೆ, ಜೋರಾಗಿ ಕೂಗಾಡಿದ್ದು ಇದೆ. ಸಿಟ್ಟು ಬಂದಾಗ ಮೈಮ್ ಮಾಡಿ, ಮಿಮಿಕ್ ಮಾಡಿ, ಸನ್ನೆ ಮಾಡಿ ಇತರರನ್ನು ಕೆರಳಿಸಿದ್ದು ಇದೆ. ಒಟ್ನಲ್ಲಿ ಹೇಳೋದಾದ್ರೆ ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ತನ್ನ ಸಾಮರ್ಥ್ಯವನ್ನು ಸಂಪೂರ್ಣ ತೋರಿಸಿದ್ದಾರೆ. ದ್ವೇಷ ಸಾಧಿಸದೆ ತನ್ನಲ್ಲಿ ಸಾಧ್ಯವಾದಷ್ಟು ಸ್ನೇಹದ ಹಸ್ತ ಚಾಚಿಕೊಂಡೇ ಬಂದಿರುವ ಕಾರ್ತಿಕ್ ಬಿಗ್ ಬಾಸ್ ಟ್ರೋಫಿಯನ್ನು ಗೆದ್ದು ಬೀಗಿದ್ದಾರೆ. ನಮಸ್ಕಾರ.